ಲ್ಯಾಂಡ್ಲಾರ್ಡ್ ಸಿನಿಮಾವನ್ನ Rachita Ram ನೋಡಿದ್ದಾರೆ. ಹಾಗೆ Rachita Ram ಅವರು ಈ ಸಂದರ್ಭದಲ್ಲಿ ಕೆಲವು ವಿಚಾರ ಹೇಳಿದ್ರು. ಏನು, ದರ್ಶನ್ ಸರ್ ಸಿನಿಮಾ ನೋಡಿದಿದ್ರೆ ಖುಷಿ ಪಡ್ತಾ ಇದ್ರು. ಜೈಲಿನಲ್ಲಿರುವಂತ ದರ್ಶನ್ ಅವರ ಬಗ್ಗೆ Rachita Ram ಮಾತಾಡಿದ್ರು ಕೂಡ. ನನಗೆ ದರ್ಶನ್ ಸರ್ BulBul ಅಂತ ಕರಿತಾ ಇದ್ರು. BulBul ಅನ್ನೋದು ಬಿಟ್ಟು ನಿಂಗವ್ವ ನಿಂಗವ್ವ ಅನ್ನೋದಕ್ಕೆ ಶುರು ಮಾಡ್ತಾ ಇದ್ರು. ಅಕಸ್ಮಾತ್ ಈ ಈ ಒಂದು ಸಿನಿಮಾ ನೋಡಿದಿದ್ರೆ ಕಾಟೇರನ ನಿಂಗವ್ವನ ಅಂತ ಈ ಹಿಂದೆ ಹೇಳ್ತಾ ಇದ್ರು. ನಿಂಗವ್ವನ ಪಾತ್ರಕ್ಕೆ ದರ್ಶನ್ ಸರ್ ಹೆಮ್ಮೆ ಪಡ್ತಾ ಇದ್ರು ಅಂತಾನೂ ಕೂಡ ನೆನಪಿಸ್ಕೊಂಡಿದ್ದಾರೆ ಪಾಪ Rachita Ram ಅವರು. ಆ ನಾವು ಪ್ರತಿನಿಧಿ ಮಂಗಳ ಅವರು Rachita Ram ಅವ್ರ ಜೊತೆಗೆ ಮಾತನಾಡಿದರೆ ಏನ್ ಹೇಳಿದ್ರೆ Rachita Ram, ಬನ್ನಿ ಕೇಳೋಣ.
ಟೀಮ್ ಜೊತೆ Rachita Ram ಅವರು ಲ್ಯಾಂಡ್ಲಾರ್ಡ್ ಸಿನಿಮಾನ ನೋಡಿದ್ದಾರೆ. ಸೊ ಅವರಿಗೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಹಾಯ್ BulBul, ಹೇಗಿದ್ದೀರಾ?
ಹಾಯ್ ಮಂಗಳ.
ಸೊ ಹೇಳವ್ವ ಹೇಳವ್ವ ನಿಂಗವ್ವ, ಎಲ್ಲ ಕಡೆ ನಿಮ್ದೇ ನಶೆನವ್ವ.
ಆಹಾ, ನೈಸ್. ಇಲ್ಲ, ಖುಷಿ ಇದೆ. ಆ, ನಿಂಗವ್ವ ಆಮ್, ಪಾತ್ರ ನನಗೆ ಸಿಕ್ಕಿರುವಂಥದ್ದು, ಹಾಗೆ ಆ ಪಾತ್ರ ಎಲ್ರಿಗೂ ಇಷ್ಟ ಆಗಿರುವಂಥದ್ದು. ಇವತ್ತು ಈ ನನ್ನ ಒಬ್ಳು ಪಾತ್ರ ಅಲ್ಲ, ರಾಚಯ್ಯ ಆಗಿರ್ಬೋದು, ಪ್ರತಿಯೊಂದು ಪಾತ್ರ, ಭಾಗ್ಯಮ್ಮ ಆಗಿರ್ಬೋದು. I think ನನ್ನ ಫ್ಯಾಮಿಲಿ ಮೇಲೆ ತುಂಬಾ ಪ್ರೀತಿ ತೋರಿಸಿದ್ದಾರೆ ಇವತ್ತು ಇಡೀ ರಾಜ್ಯ. ಹಾಗೆ ಆ, ನಮ್ಮ ಚಿತ್ರದ villain, my most favourite Raj B Shetty ಅವರು.
ಎಲ್ರಿಗೂ ಕಟೌಟ್ ಅನ್ನೋದು ಇಷ್ಟ ಇದ್ದೇ ಇರುತ್ತೆ ರಚಿತಾ ಅವರೇ. ಸೊ ನಿಮ್ಗೆ ಎಷ್ಟು ಖುಷಿ ಆಯ್ತು ಆ ಕಟೌಟ್ ಮೇಲೆ ಹಾರ ಅದನ್ನೆಲ್ಲ ನೋಡಿದಾಗ?
I think ನನ್ನ ಕಟೌಟ್ ನೋಡಿ ಅದ್ರ ಮೇಲೆ ಇದ್ದಂಥ ಹಾರ ಆಗಿರ್ಬೋದು, ಆ, ಖುಷಿ ಇದೆ. ಆದರೆ ನನಗೆ ನೀವು ಹೇಳ್ದಂಗೆ ಪ್ರತಿಯೊಬ್ಬ ಹೀರೋಯಿನ್ ಕೂಡ ಇಲ್ಲಿ ಸೆಲೆಬ್ರೇಟ್ ಮಾಡಬೇಕಾಗತ್ತೆ. And I am looking forward to see the cutouts of all my heroines.
ನಿಮ್ಗೆ ಈ ಪಾತ್ರನ ಒಪ್ಕೊ ಅಂತ ಹೇಳಿದ್ದೆ ದರ್ಶನ್ ಸರ್ ಅಂತ ನೀವು ಹೇಳಿದ್ರಿ. ಇವತ್ತು ಅವ್ರು ಇದ್ದಿದ್ರೆ ನಿಮ್ ಸಿನಿಮಾಗೆ ಯಾವ ತರ ನಿಲ್ತಿದ್ರು, ನಿಮ್ ಕ್ಯಾರೆಕ್ಟರ್ ಬಗ್ಗೆ ಅವ್ರು ಏನ್ ಹೇಳ್ತಿದ್ರು ಅಂತ ಅವ್ರ ಭಾಷೆನಲ್ಲಿ? ಅಂದ್ರೆ ನಿಮ್ಗೆ
ಅವ್ರು ನನಗೆ ಅವತ್ತೇ ಹೇಳಿದ್ರು, ನೋಡೋಣ ಕಾಟೇರನ ರಾಚ ಸಾರಿ ನಿಂಗವಾನ ಅಂತ. ಸೊ ಹೀ
ಏ ಏ BulBul ಅನ್ನೋದಕ್ಕಿಂತ ಏ ನಿಂಗವ್ವ ಅಂತ ಅಂತಿದ್ರು ಅಂತ.
ನಿಂಗವ ನಿಂಗವ ಅಂತ ಹಾಡೇ ಹೇಳ್ಬಿಡ್ತಿದ್ರು. ಇಲ್ಲ, ನಾನು ಈ ಸಿನಿಮಾ ಅವ್ರಿಗೆ ಸಿನಿಮಾ ಒಪ್ಕೊಂಡ ಮೇಲೆ ನಾನು ಫಸ್ಟ್ ಅವ್ರಿಗೆ ಮಾಡಿರುವಂಥ, I mean ಕಾಲ್ ಮಾಡಿ ಹೇಳಿರುವಂಥದ್ದು. ಇಷ್ಟಪಡ್ತಿದ್ರು. ಅವ್ರಿಗೆ ತುಂಬಾ ಹೆಮ್ಮೆ ಆಗಿರುತ್ತೆ ಇವತ್ತು ಅವ್ರು ಈ ಸಿನಿಮಾ ನೋಡಿದಿದ್ರೆ, ಆ, ನಮ್ಮ ಬ್ಯಾನರ್ ಇಂದ ಬಂದಂತ ಹುಡುಗಿ ಇವತ್ತು ಈ ತರ ಪಾತ್ರ ಮಾಡಿದಾಳೆ ಅಂಡ್ ಎಲ್ರಿಗೂ ಇಷ್ಟ ಆಗಿದೆ ಅದು. I am very proud of you ಅಂತ ಹೇಳಿರ್ತಾರೆ. ಸೊ.
ಸೊ ನೋಡಿದ್ರಲ್ಲ, ಇದಿಷ್ಟು Rachita Ram ಅವರ ಮಾತು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.
ಇನ್ನು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಸಂಬಂಧಪಟ್ಟ ಹಾಗಿನ ಜಲಬವಣೆ ಬಗ್ಗೆ ಟಿವಿ ನೈನ್ ವರದಿಯನ್ನ ಬಿತ್ತರಿಸಿತ್ತು. ಈಗ ವರದಿ ಬಿತ್ತರ ಆದಂತ ಬೆನ್ನಲ್ಲೇ ಬೆಸ್ಕಾಂ ಬಿಲ್ ಪಾವತಿ ಮಾಡಿದೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ವಿಷಯ ಏನು ಅಂತ ಅಂದ್ರೆ, ದೇವರಾಯಪಟ್ಟಣದ ಕೆರೆಗೆ ನೀರು ಹರಿತಾ ಇರಲಿಲ್ಲ. ಕಾರಣ ಅಂತ ಅಂದ್ರೆ ಈ ಕೆ ಎ ಡಿ ಬಿ ಅವರು ಬಿಲ್ ಪಾವತಿ ಮಾಡಿರಲಿಲ್ಲ.
ಈ ವಿಚಾರವಾಗಿ ಟಿವಿ ನೈನ್ ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಹೊನ್ನೇನಹಳ್ಳಿ ಕೆರೆಯಿಂದ ದೇವರಾಯಪಟ್ಟಣಕ್ಕೆ ನೀರು ಹರಿಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಯಾಕಂತ ಅಂದ್ರೆ ಸುಮಾರು ಒಂದು ಕೋಟಿ ತೊಂಬತ್ತಾರು ಲಕ್ಷದಷ್ಟು ಹಣ ಬಾಕಿ ಉಳಿಸ್ಕೊಂಡಿತ್ತು ಕೆ ಎ ಡಿ ಬಿ. ಯಾರಿಗೆ ಈ ಏನು ಬಾಕಿ ಬಿಲ್ಲನ್ನ ಪಾವತಿ ಮಾಡಿರಲಿಲ್ಲ, ವಿದ್ಯುತ್ ಬಿಲ್ಲನ್ನ. ಹಾಗಾಗಿ ಈಗ ಆರ್ ಟಿ ಜಿ ಎಸ್ ಮುಖೇನವಾಗಿ ಬಾಕಿ ಬಿಲ್ಲನ್ನ K A D B pay ಮಾಡಿದೆ ಅನ್ನುವಂಥ ತಿಳಿದು ಬರ್ತಾ ಇದೆ. ಇದರಿಂದಾಗಿ ಏನಾಗ್ತಾ ಇತ್ತು, ಸಿದ್ಧಗಂಗಾ ಮಠಕ್ಕೂ ಕೂಡ ನೀರಿನ ಬವಣೆ ಎದುರಾಗುತ್ತೆ ಅನ್ನುವಂಥದ್ದು ಆತಂಕದ ಸಂಗತಿ ಆಗಿತ್ತು. ಹೇಳಿ ಕೇಳಿ ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ಮಕ್ಕಳಿದ್ದಾರೆ. ಈಗ ದೇವರಾಯ ಪಟ್ಟಣದ ಕೆರೆಗೆ ಏನಾದರೂ ನೀರು ಬರದೇ ಹೋದ್ರೆ ಆ ಮಕ್ಕಳಿಗೂ ಕೂಡ ನೀರಿನ ಸಮಸ್ಯೆ ಎದುರಾಗ್ತಾ ಇತ್ತು. ಸರ್ಕಾರ ಯಾಕೆ ಬಾಕಿ ಬಿಲ್ ಪಾವತಿ ಮಾಡಲಿಲ್ಲ ಅನ್ನೋದು ಪ್ರಶ್ನೆ ಆಗಿತ್ತು ಕೆ ಎ ಡಿ ಬಿ. ಈಗ ಬಾಕಿ ಬಿಲ್ ಪಾವತಿ ಆಗಿದೆ.